ಈಗ ಒಗ್ಗರಣೆ ಹಾಕಬೇಕು, ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ನಾನು ರೆಡಿ ಆದಮೇಲೆ ಸಿಗ್ತೀನಿ. ಸಿ ನೋಡಿ ಹಿಂಗಿದೆ, ಇದನ್ನ ಸ್ವಲ್ಪ ಹಿಂಗೆ ಮಾಡಬೇಕು. Hello guys, welcome back to my YouTube channel. So yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. ಸೊ ಇವಾಗ ತಾನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ಇವಾಗ ಕೂಡ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ that ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹೇಳಿದ್ದೆ, ಅವ್ರನ್ನ like R C B cup ಗೆದ್ದಿದ್ದಾರಲ್ವ, so ವಿಧಾನಸೌಧಾಗ ಹೋಗ್ತಿದ್ದೀನಿ ನೋಡ್ಕೊಂಡು ಬರೋದಕ್ಕೆ. ಇನ್ ಕೇಸ್ ಹೋದರೆ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ, ಹೋಗ್ತಾ ಇದ್ದೀನಿ. ನೋಡೋಣ ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ that S, ನಾನು ನನ್ನ ಫ್ರೆಂಡ್ಸ್ ಹೋಗ್ತಿರೋದು. ಆ್ಯಂಡ್ ಸ್ವಲ್ಪ ಮನೆ ಕೆಲಸ ಎಲ್ಲ ಇದೆ. ಆ್ಯಂಡ್ ನನ್ನ ಫೇಸ್ ಎಲ್ಲ ತುಂಬ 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 ಆ್ಯಕ್ನೆ ಆಗಿದೆ, because ನಾನು ಇತ್ತೀಚೆಗೆ ಜಾಸ್ತಿ ತಿಂತಾ ಇದ್ದೀನಿ ಆಚೆ ಕಡೆ. ಸೊ that ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ತೀನಿ. ನೇಹಾವು ಈಗ ರಜೆ ಎಲ್ಲ ಬರುತ್ತೆ, ಎಕ್ಸಾಮ್ಸ್ ಎಲ್ಲ ಕಂಪ್ಲೀಟ್ ಆಗ್ತಿದೆ ಆ್ಯಂಡ್ ಥಿಯರಿ ಎಕ್ಸಾಮ್ಸ್ ಇನ್ನೂ ಬಾಕಿ ಇದೆ. ಸೊ that ಎಲ್ಲ ಕಂಟ್ರೋಲ್ ಮಾಡಬೇಕು. ಆ್ಯಂಡ್ ನನ್ನ ಫೇಸಲ್ಲಿ ಇಷ್ಟು ಆ್ಯಕ್ನೇಸೇ ಇರಲಿಲ್ಲ, ತುಂಬ ಆ್ಯಕ್ನೇಸ್ ಆಗಿದೆ. ಆ್ಯಂಡ್ ಲಿಪ್ ಕೂಡ ತುಂಬ ಡಾರ್ಕ್ ಪಿಗ್ಮೆಂಟೇಷನ್ ಆಗಿದೆ. ಅದಕ್ಕೆಲ್ಲ ಈಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಹೋಗ್ಬಿಟ್ಟು ಅಡುಗೆ ಮಾಡಬೇಕು. ಸೊ that ಅಡುಗೆ ಮಾಡೋಣ. ಸೊಪ್ಪು ಸಾರು ಮಾಡ್ತಿದ್ದೀನಿ, ಅದನ್ನ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ, ನಾನು ಹೇಗೆ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಹಾಗೆ ನಿಮ್ಮನ್ನ ನಾನು ಆರ್ ಸಿ ಬಿ ನಾ ಕಪ್ ಗೆದ್ದಿರೋದನ್ನ ನೋಡೋಕೆ ಕರ್ಕೊಂಡು ಹೋಗ್ತೀನಿ ಗೈಸ್, ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನನ್ನ ಡ್ರೀಮ್ ಫೈನಲ್ ಆಗಿ ಕಂಪ್ಲೀಟ್ ಆಗ್ತಿದೆ. ನಾನು ಆ್ಯಕ್ಚುಲಿ ಆಗಿ what opening ಹೋಗ್ಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ. ಕೊನೆ ಮೂಮೆಂಟಲ್ಲಿ ನನ್ನ ಫ್ರೆಂಡ್ ಕೈ ಕೊಟ್ಬಿಟ್ರು. ಸೊ ಹಾಗಾಗಿ let's go for Vidhana Soudha. ಅದನ್ನು ಕೂಡ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈಗ ಫಸ್ಟ್ ಅದಕ್ಕಿಂತ ಮುಂಚೆ ಸಾಂಬಾರ್ ಪ್ರಿಪೇರ್ ಮಾಡೋಣ ಬನ್ನಿ. ಆ ಮನೆಗಿಂತ ಈ ಮನೆ ಬೆಳಕು ಸ್ವಲ್ಪ ಚೆನ್ನಾಗಿದೆ ಗೈಸ್. ಸೊ ಎಸ್, ಸೊ ನಾರ್ಮಲ್ ಆಗಿ ಒಂದು ಕುಕ್ಕರ್, ಮುಕ್ಕಾಲು ಕಪ್ಪಷ್ಟು ಬೇಳೆ, ಈರುಳ್ಳಿ ಎಲ್ಲ ನಮ್ಮ ಅಜ್ಜಿ ಪ್ರಿಪೇರ್ ಮಾಡಿ ನನಗೆ ಕೊಟ್ಟಿದ್ದಾರೆ. ಸೊ that ನನಗೆ ಈಸಿ ಆಗಿದೆ ಅಂತ. ಸೊ ಎಲ್ಲ ಇದರಲ್ಲಿದೆ. ಸೊ ನೋಡಿ, ನಾವು ವಾಶ್ ಮಾಡ್ಬೇಕು ಫಸ್ಟು, ಚೆನ್ನಾಗಿ ವಾಶ್ ಮಾಡಬೇಕು. ಆ್ಯಂಡ್ ಏನು ಗೊತ್ತಾ ಗೈಸ್, ನಾನು ಆರ್ ಸಿ ಬಿ ಕಪ್ ಗೆಲ್ಲಕ್ಕೆ ಹೋಗಿ ನೋಡಿರೋದು ಹೋಗ್ತಾ ಇದ್ದೀನಿ. ನನಗೆ ಫುಲ್ ಖುಷಿ ಆಗ್ತಿದೆ ಗೈಸ್. ನನಗೆ ನಿನ್ನೆಯಿಂದ ನನಗೆ ನಾನು ಓ ಕನ್ಸಲ್ಲಿದ್ದೀನಿ, ನಾನು ನಾನು ಕನ್ಸಲ್ಲಿದ್ದೀನಿ, ನನಗೆ ನಂಬಕ್ಕೆ ಆಗ್ತಾಯಿಲ್ಲ. ನಾಟ್ ಅವ್ರು ಕಪ್ ಗೆದ್ರು ಅಂತಲ್ಲ, ನಾನು ನಿಜವಾಗ್ಲೂ ನೋಡ್ತಿದ್ದೀನಲ್ವಾ, ವಾವ್ ಅಂತ ಅನ್ಸ್ಬಿಡ್ತು. ಸೊ ಎಸ್, ಬೆಳ್ಳುಳ್ಳಿ ಯಾವಾಗಲೂ ಈ ಥರ ಬಿಡಿಸಿ ಇಟ್ಟಿರ್ತೀವಿ ನಾವು ಅಂತ. ಸೊ ಒಂದು ಸಿಕ್ಸ್ ಟು ಸೆವೆನ್ ಹಾಕೋಬೇಕು. ಆ್ಯಂಡ್ ಮೆಣಸಿನ್ಕಾಯಿ ಕೂಡ ಅಷ್ಟೇ ತೊಳೆದ್ಬಿಟ್ಟು ಒಂದು ಐದರಿಂದ ಆರು ಸಿ ನೋಡಿ ಹಿಂಗಿದೆ. ಇದನ್ನ ಸ್ವಲ್ಪ ಹಿಂಗೆ ಮಾಡಬೇಕು, ಒಳಗಡೆ ತಳ್ಳಬೇಕು. ನಾನು ಹೇಳ್ತೀನಿ. ಆ್ಯಂಡ್ ನನ್ನ ಫೋನ್ ಟೆಂಪರ್ ಗ್ಲಾಸ್ ಇಲ್ಲ ಗೈಸ್, ಸೊ ಹಾಗಾಗಿ ನನಗೆ ಎಲ್ಲಿಡೋದಕ್ಕೂ ಭಯ. ಯಾಕಂದರೆ ಲಾಸ್ಟ್ ಈ ಮನೆಗೆ ಬಂದಮೇಲೆ ಒಂದು ನಾಲ್ಕೈದು ಸತಿ ಬಿದ್ದೋಯ್ತು. ಒಂದು ಸತಿ ಬಿದ್ದುಬಿಟ್ಟು ಢಮಾರ್ ಅಂತ ಅಂದ್ಬಿಟ್ಟು ಟೆಂಪರ್ ಗ್ಲಾಸ್ ಎಲ್ಲ ಚೂರು ಚೂರಾಯಿತು. ಸೊ ನನಗೊಬ್ಳಿಗೆ ಈ ಥರ ಆಗೋದು, ಅದಕ್ಕೆ ನಾನು ಟೆಂಪರ್ ಗ್ಲಾಸ್ನ ತೆಗ್ದಿದ್ದೀನಿ. ಇವತ್ತು ಹಾಕ್ಸ್ಬೇಕು, ನೋಡೋಣ, ಆದರೆ ಹಾಕ್ಸೋಣ. ಆ್ಯಂಡ್ ಸೊ ಎಸ್ ಗೈಸ್, ಅದು ವಿಶಿಲ್ ಬರ್ತಾ ಇರಲಿ, ನಾವು ಇಲ್ಲಿ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ನಮ್ಮ ರೂಮ್ ಅಂತೂ ಗೈಸ್ ಲೈಟೇ ಹಾಕೋದು ಬೇಡ ಅಂದ್ಕೊಳ್ಳಿ. ಸಿ ಗೈಸ್, ನಾನೀಗ ಆಲ್ರೆಡಿ ಅದಕ್ಕೆ ಟರ್ಮರಿಕ್ ಹಾಕಿದ್ದೀನಿ. ಆ್ಯಂಡ್ ಬೆಸ್ಟ್ ಅಂದರೆ ರಾ ಮಿಲ್ಕ್ ಹಾಕಬೇಕು. ಸೊ ನೋಡಿ, ನಾನು ರಾ ಮಿಲ್ಕ್ ಹಾಕಿನೂ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಿಂಗಿರ್ಬೇಕು ಕನ್ಸಿಸ್ಟೆನ್ಸಿ. ಫಸ್ಟ್ ಈಗ ಒಗ್ಗರಣೆ ಹಾಕಬೇಕು. ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ನಾನು ರೆಡಿ ಆದಮೇಲೆ ಸಿಗ್ತೀನಿ. ಸೊ that ಎಲ್ಲ ಮಾಡಬೇಕು. ಆ್ಯಂಡ್ ನನ್ನ ಫೋನಲ್ಲಿ ಚಾರ್ಜಿಂಗ್ ಬೇರೆ ಇಲ್ಲ. ಬಾಯ್.